ವಿಧಾನ. ಮಾಡುವವರು ನೆಲ್ಲಿಕಲೆ ಬಾಲಸುಬ್ರಹ್ಮಣ್ಯ ಭಟ್. 1 ಕಿಲೋ ಹುಳಿಗೆ 3 ಕಿಲೋ ಬೆಲ್ಲ, ಕಾಲು ಕಿಲೋ ಶುಂಠಿ, 1.5 ಕಿಲೋ ಗಾಂಧಾರಿ ಮೆಣಸು, 100 ಗ್ರಾಮು ಮೆಣಸಿನ ಹುಡಿ, 50 ಗ್ರಾಮು ಅರಿಶಿನ ಹುಡಿ. ಹೇಳಿ.
ಬಾಲಣ್ಣ, ಬಾಲಭಾವ, ನಿಂಗೆ ಈಗ ಎಂತ ಮಾಡ್ಲೆ ಹೊರಟದೀಗ?
ಪುಳಿಂಜಿ.
ಪುಳಿಂಜಿ ಹೇಳಿದ್ರೆ ಎಂತರ, ಅದಕ್ಕೆ ಎಂತೆಲ್ಲ ಬೇಕು?
ಕೋಟೆ ಹುಳಿ 1 ಕಿಲೋ. ಹಸಿಮೆಣಸು 1 ಕಿಲೋ.
ಹಾಂ, ಗಾಂಧಾರಿ ಉಪಯೋಗ ಮಾಡಿದ್ದಿಲ್ಲ?
ಗಾಂಧಾರಿ ಉಪಯೋಗ ಮಾಡಿದ್ದು. ಗಾಂಧಾರಿ ಇದಕ್ಕೆ ಒಳ್ಳೇದು.
ಗಾಂಧಾರಿ, ಹಸಿಮೆಣಸಿಂದ ಗಾಂಧಾರಿ ಅಲ್ಲದ ಒಳ್ಳೇದು.
ಗಾಂಧಾರಿಯೇ ಒಳ್ಳೇದು. ಗಾಂಧಾರಿ ಮೆಣಸು.
ಹಾಂ, ಬೇರೆ ಎಂತ ಹಾಕಿದ್ರಿ?
ಹಸಿ ಶುಂಠಿ ಅರ್ಧ ಕಿಲೋ. 3 ಕಿಲೋ ಬೆಲ್ಲ 1 ಕಿಲೋ ಹುಳಿಗೆ. ಒಂದು 100 ಗ್ರಾಮು ಅಥವಾ 150 ಗ್ರಾಮು ಮೆಣಸಿನ ಹುಡಿ. 50 ಗ್ರಾಮ್ ಅರಿಶಿನ ಹುಡಿ. ಇಷ್ಟು ಹಾಕಿ 1 ಗಂಟೆ ಹೊತ್ತು ಅದರ ಹುಳಿಯನ್ನು ಕಡೆದು ನೀರು ಮಾಡಿ ಬಾಣಲೆಗೆ ಹಾಕಿ, ಇಷ್ಟು ಐಟಮ್ಗಳು ಅದಕ್ಕೆ ಹಾಕಿ ಈಗ ತೊಳಸುತ್ತಾ ಇದ್ದೆ. ಅದು ಹೇಗೆ ಆಯ್ತು ಗೊತ್ತಿದ್ದ? ಜೇನಿನಂಗೆ ಆಯ್ತು. ಅದು ಬಳ್ಳಮೆಟ್ಟು ಪ್ರಕಾಶಂಗೆ ತಿಮ್ಮಲೆ. ಇಷ್ಟೇ ಪುಳಿಂಜಿಯ ವಿಷಯ.
ನಿಂಗ ಈಗ ಎಲ್ಲಿ ಪುಳಿಂಚಿ ಮಾಡಿದ್ದು?
ಇಲ್ಲಿ ಹೆಸರೆಂತಪ್ಪ?
ನಿನ್ಯಾರು?
ಇನ್ಯಾರು?
ಹಾಂ.
ಮೊಡಂತ್ಯಾರಿನ ಹತ್ರ.
ಮೂರ್ಜೆ.
ಮೂರ್ಜೆ ಹತ್ರ.
ಹಾಂ, ಇಲ್ಲಿ ಶುರುವಾಗಿ ಬಂದದ?
ಶುರುವಾಗಿ ಒಂದು ಅಡಿಕೆ ಬಂದದ್ದು. ಅಪ್ಪು.
ಹಾಂ, ಹೇಗೆ ಪರಿಚಯ ಆಯ್ತು?
ಪರಿಚಯ ಬಳ್ಳಮೆಟ್ಟು ಪ್ರಕಾಶ ನಗರಪ್ಪ ಇಲ್ಲಿ. ಅವನ ಹೆಂಡತಿಯ ಅಪ್ಪನ ಮನೆ.
ಹಾಂ, ಮತ್ತೆ ಇದು ಪುಳಿಂಜಿ ಎಂತ ಲೆಕ್ಕಲ್ಲಿದು? ಇಂದು ಎಂತ ಕಾರ್ಯಕ್ರಮ?
ಕಾರ್ಯಕ್ರಮ ಐದೂವರೆ ಮಾಸಿಕ.
ಹಾಂ, ಎಂತ, ಯಾವಾಗ ಬಂದಿರಿ ಇಲ್ಲಿಗೆ?
ನಿನ್ನೆ ಕತ್ತಲಪ್ಪಗ.
ಹಾಂ, ಎಂತೆಲ್ಲ ಮಾಡಿದಿರಿ ಇಲ್ಲಿ? ಆ ರೀತಿ ಇದೆ ನಿಂಗಳ ಒಟ್ಟಿಗೆ ಯಾರು?
ಅವನ ಹೆಸರು ತಾಯಿ?
ವೇಣುಗೋಪಾಲ.
ವೇಣುಗೋಪಾಲ.
ಕೋರಿಕ ಕೋಳಾರಿ.
ಕೋಳಾರಿ.
ಹಾಂ, ಅವರ ಕರ್ಕೊಂಡು ಬಂದಿರ ನಿಂಗ?
ಕರ್ಕೊಂಡು ಬಂದದ್ದು. ಲಾಡು ಮಾಡಿದ್ದು.
ಹಾಂ, ಮತ್ತೆ?
ಸೇಮಗ ಲಾಡು. ಮತ್ತೆ ನಿನ್ನೆ ಎಂತ ಮಾಡಿದ್ದಪ್ಪ?
ಸುಕ್ರುಂಡೆ.
ಸುಕ್ರುಂಡೆ.
ಹಾಂ.
ಇಂದು ಸುಟ್ಟ ವಡೆ. ಎರಡು ತಾಳು, ಮೂರು ತಾಳು, ಸಾರು, ಸಾಂಬಾರು, ಮೇಲಾರ.
ಮೂರು ತಾಳು.
ಮೆಣಸಿನಕಾಯಿ.
ಮೆಣಸಿನಕಾಯಿ.
ಹಾಂ.
ಅಕ್ಕಿ.
ಎಂತ ಪಾಯಸ ಇಂದು?
ಪಾಯಸ ಕಡಲೆ ಇದೆ, ಸಜ್ಜಿಗೆ ಹಾಕಿ ಕಡಲೆ ಪಾಯಸ.
ಹಾಂ, ರಸಾಯನ.
ಕೆಂಪು ಬೆಲ್ಲ ಹಾಕಿ.
ಹಾಂ, ರಸಾಯನ.
ರಸಾಯನ.
ಹಾಂ, ಹೇಗೆ ನಿಂಗ ಇಂದು ಇಲ್ಲಿ ಹೊಸ ಅಡಿಗೆ ಅಲ್ಲಿ ನಿಂಗ ಆದ ಅನಿಸಿಕೆಗ?
ಒಳ್ಳೆ ಒಳ್ಳೆ, 100ಕ್ಕೆ 100 ಮಾರ್ಕ್ ಕಾಣ್ತೀಗ.
ಹಾಂ.
ಇನ್ನು ಉಂಡಪ್ಪ ಹೇಳಕಟ್ಟಿಲ್ಲ.
ಹಾಂ, ಅಲ್ಲ, ಇಲ್ಲಿ ಏನ ಹೊಸ ಹೊಸ ಮನುಷ್ಯರ ಪರಿಚಯ.
ತೊಂದರೆ ಇಲ್ಲ, ಏನಿದೆ.
ಹಾಂ.
ಮತ್ತೆ ಬಂದು ಇಲ್ಲಿವರೆಗೆ ನಿಂಗಳ ಅತಿಥಿ ಸತ್ಕಾರ ಎಲ್ಲ ಹೇಗೆ ಮಾಡಿದೆವು?
ಬೇಕಾದಂಗೆಲ್ಲ ಮಾಡಿ.
ನಿಂಗಳ ಅಡಿಗೆಯವರ ಹಂಗೆ ನೋಡಿದವ?
ಇಲ್ಲ, ಇಲ್ಲ.
ನೆಂಟರಿಷ್ಟರ ಹಂಗೆ ನೋಡಿದವ? ನಿಂಗಳ ಮೇಲೆ ಹೇಗೆ ಪ್ರೀತಿ ಎಲ್ಲ ಮಾಡಿಕೊಂಡವು?
ಪ್ರೀತಿ ಮನೆಯವರ ಹಂಗಿಲ್ಲ. ಈಗ ನಮ್ಮ ಪುಳಿಂಜಿ ರೆಡಿ. 1.5 ಗಂಟೆ ಹೊತ್ತು ಪುಳಿಂಜಿ ಮಾಡ್ತಾ ಇದ್ದಿದೆ. ಈಗ ನಮ್ಮ ಪುಳಿಂಜಿ ರೆಡಿ. ಪುಳಿಂಜಿ ಪ್ರಕಾರ ಆಯ್ಕಿದ. ಇದಾ ಜೇನಿನಂಗೆ ಆಯ್ತು. ಇದಕ್ಕೆ ಹೆಸರು ಪುಳಿಂಜಿ.
ಈ ಪುಳಿಂಜಿ ಈಗ ನಿಂಗೋಗಿ ಇಂದು ಇಲ್ಲಿ ಮಾಡ್ಲೆ ಹೆಂಗೆ ನಿಂಗೋಗೆ ಇದಾತು?
ಬಳ್ಳಂಬೆಟ್ಟು ಪ್ರಕಾಶ ಹೇಳಿದ ಕಾರಣ.
ಎಂತ ಹೇಳಿ?
ಹುಳಿ ರಜೆ ಇತ್ತಿದ್ದು ಉಳಿದತ್ತು. ಅದನ್ನ ಹಾಳು ಮಾಡುವುದು ಬೇಡ ಅಂತ ಉದ್ದೇಶದಲ್ಲಿ ನಾವು ಪುಳಿಂಜಿ ಮಾಡುವಾಗ ಹೇಳಿದ. ನಾನು ಯಾವ ವಿಷಯ ಆಗ ಹೇಳಿಲ್ಲ. ಬೇಕಾದ್ರೆಲ್ಲ ಹೋದಲ್ಲಿ ಮಾಡಿ ಕೊಡುವುದು. ಹಾಗೆ.
ಮತ್ತೆ ಬೇರೆ? ಇಲ್ಲಿಂದ ನಿಂಗಳ ಮನೆ ಹತ್ತಿರ ಇದ್ದ ನಿಂಗ ಪಳ್ಳತ್ತರಕದಲ್ಲಿ ಇಪ್ಪವಲ್ಲ ಮೊದಲಿಗೆ?
ಪಳ್ಳತ್ತರಕಲ್ಲಿದ್ದರೆ ಈಗ ವೇಣೂರಲ್ಲಿ ಇಪ್ಪತ್ತು. 2006ನೇ ಇಸವಿಲಿ ವೇಣೂರು ಗೋಳಿಯಂಗಡಿ ಹೇಳ್ತಲ್ಲಿ ಕಲ್ಲಜ್ಜೆ ಹೇಳುವ ಜಾಗ ಬಂದು ಇದ್ದೆ. ವ್ಯಾಪ್ತಿ ಅಡಿಗೆ.
ಅಂಬಾಗ ಈ ಮನೆ ನಿಂಗೋಗೆ ಬಳ್ಳಂಬೆಟ್ಟು ಪ್ರಕಾಶನ ಆಗಲಿ, ನಿಂಗೆ ಒಳ್ಳೇದಾಗಲಿ.
ಕೇರಾಪಲ್ಲಿ ಬಂದದ್ದು.
ಇಲ್ಲಿಂದ ಎಷ್ಟು ದೂರ ಇತ್ತು ಈಗ ನಿಂಗಳ ಮನೆಗೆ ಈಗನ?
ಇಲ್ಲಿಂದ 4 ಕಿಲೋಮೀಟರ್ ಆಗ್ತದೆ.
ಸರಿ. ಅಂಬಾಗ ಇನ್ನೊಂದು ಊರ್ಲಿ ನೆರೆಕರೆಲಿ ಆದಂಗೆ ಆತು.
ಆತು.
ಇಂದು ನಿಂಗಳುದೇ ವೇಣುಗೋಪಾಲ ಕೋಳಾರಿಯು ಬಂದದ್ದು.
ಬಂದದ್ದು.
ಆಗಲಿ. ಮತ್ತೆ ನಿಂಗಳ ಬೇರೆ ಎಂತಾರೆ ಅನಿಸಿಕೆ ಇದ್ದ?
ಅನಿಸಿಕೆ ಎಂತಿಲ್ಲ, ಬೋರ್ವೆಲ್ ಪಾಯಿಂಟ್ ಮಾಡ್ತೆ ಕೆಲವಕ್ಕೆ ಹೋಗಿ. ದೇವರಿಂದ ಎಲ್ಲದಕ್ಕೆ ಸಿಕ್ಕಿದ್ದು ಹೇಳ್ತಾ ಇದ್ದು.
ಚಾಲೆಂಜಿಂಗ್ ಪಾಯಿಂಟ್ ಇದ್ದ?
ಚಾಲೆಂಜಿಂಗ್ ಪಾಯಿಂಟ್ ಇದ್ದು.
ಹೇಗೆ?
1 ಲಕ್ಷಕ್ಕೆ 2 ಲಕ್ಷ.
ಅದು ನೀರು ಎಷ್ಟು ಇಂಚು ಸಿಕ್ಕಿದರೆ?
ಅದು ಇಂಚು ಲೆಕ್ಕ ಎಂತಿಲ್ಲ, ನೀರು ಸಿಕ್ಕಿರಾತು.
ನೀರು ಹೇಳಿದ್ರೆ ಈಗ ಅರ್ಧ ಇಂಚು ನೀರು ಸಿಕ್ಕಿದರೆ?
ನೀರು ಸಿಕ್ಕರು ನಾವು ಪೈಸೆ ಕೊಡಬೇಕಾಗ್ತದೆ, ನೀರು ಸಿಕ್ಕದ್ರೆ ನಾವು ಕೊಡ.
ಅಲ್ಲ, ಒಂದು ಈಗ ನಮ್ಮ ಟೆಂಡರ್ ಈಗ 2 ಇಂಚಿಂದ ಮೇಗೆ ಸಿಕ್ಕಿದರೆ ಡಬಲ್ ಒಳಿ ಹಂಗೆಂತಾರಿದ್ದ?
ಈಗ ಒಂದು 10. ಹಂಗಿಲ್ಲ, ಹಂಗಿಲ್ಲ.
ಮತ್ತೆ?
ನೀರು ಕಂಡ್ರಾತು. ನಾವು 10 ಇಂಚು ನೀರಿದ್ದು ಹೇಳಿ, ನಮಗೆ 5 ಇಂಚು ಹಂಗೆ ನೀರು ಸಿಕ್ಕಿತ್ತು. 10 ಇಂಚು ನೀರು ಸಿಕ್ಕದ್ರೆ ನಾನು ಪೈಸೆ ಕೊಡ ಹೇಳೋ ಪ್ರಶ್ನೆ ಇಲ್ಲ.
ಮತ್ತೆ ಇಂದು ಈಗ ನಿಂಗಳ ಮಗ, ನಿಂಗಳ ತಮ್ಮ, ಪ್ರಸಾದ, ಗಣೇಶ ಇವೆಲ್ಲ ಎಲ್ಲಿದ್ದವು ಇಂದು?
ಇಂದು ನಾರಂಪಾಡಿಲಿ ಒಂದು ಅಡಿಗೆ, ಪುತ್ತೂರಲ್ಲಿ ಒಂದು ಅಡಿಗೆ, ಎರಡು ಅಡಿಗೆಲಿ ಇದೆಯಾ? ಈಗ ಇದು ನಿವೃತ್ತಿ ಇಲ್ಲದಕ್ಕೆ ಬಂದೆ ಈಗ. ಅಲ್ಲಿಗೆ ಹೋಯಕಾದವ ಇಲ್ಲಿ ಬಂದೆ. ಹಾಗೆ.
ಮತ್ತೆ ಬೇರೆ ಎಂತ ವಿಶೇಷಗಳೆಲ್ಲ?
ಬೇರೆ ಎಂತ ವಿಶೇಷ ಇಲ್ಲ, ಪುಳಿಂಜಿ ಒಂದು ರೆಡಿ ಆತಿದ.
ಪುಳಿಂಜಿ ಎಲ್ಲಿಗೆ ಎತ್ತಿತ್ತೀಗ?
ಇದಾ, ಇದಾ, ಇದಾ. ಹೆಂಗೆ?
ಭಾರಿ ಲಾಯಕ ಇದು. ಕಾಂಬಗಳೇ ಬಾಯಲ್ಲಿ ನೀರು ಬರ್ತಾ ಇದ್ದು.
ಇನ್ನಿದರ ತಿಂದಪ್ಪ ಫಲಿತಾಂಶ ಬತ್ತು ಹೆರ.
6 ತಿಂಗಳಿಗಿಂತಾಗ.
ಓ, ಸರಿ.
ಅದನ್ನ ಮುಂದಣ ಕಾರ್ಯಕ್ರಮ ನಾವು ಉಂತಿಲ್ಲ. ಮತ್ತೆ ಮಡಗುತ್ತಲ್ಲಿ ಇದ್ದು.
ಅಪ್ಪ ಅಪ್ಪ ಅಪ್ಪ. ಆಗಲಿ, ನಿಂಗೆ ಇನ್ನು ಮುಂದೆ ಇವುದೇ ಈ ಮನೆಗೆ ಬಂದು ಪ್ರೀತಿಯಿಂದ ಅಡುಗೆ ಮಾಡಿಕೊಟ್ಟು ಅವರ ಆತಿಥ್ಯ ಸ್ವೀಕರಿಸುವಂಗೆ ಆಗಲಿ. ಮತ್ತು ನಿಂಗಳ ಅಡಿಗೆಯವರ ಹಂಗೆ ನೋಡದ್ದು ಇರೆ ಕೂಳಿ ಎನ್ನ ಒಂದು ಭಾವನೆ.
ಅಷ್ಟೇ ಅಷ್ಟೇ.
ಪ್ರೀತಿಯಿಂದ ನಾವು ನೆಂಟರಿಷ್ಟರು ಬಂಧು ಬಳಗಾಳಿ ಆ ರೀತಿ ನೋಡಿಕೊಂಡು ಹೋಯೆ ಕೂಳಿ.
ಅಪ್ಪು. ಅಪ್ಪು, ಸರಿ.
ಹರೇ ರಾಮ.
ಹರೇ ರಾಮ.
ಪುಳಿಂಜಿ ಎಲ್ಲ ನಿಂಗೂ ಟೇಸ್ಟ್ ಆಗಿ ಸಿಕ್ಕಲ್ಲಿ ಹೇಳಿ ಒಂದು ಆಶಾಭಾವನೆ. ಹರೇ ರಾಮ್.
ಹರೇ ರಾಮ್.